ನಮಸ್ಕಾರ ಸ್ನೇಹಿತರೆ, ಆಂಕರ್ ಅನುಶ್ರೀರವರ ಮದುವೆ ಅದ್ದೂರಿಯಾಗಿ ನಡೀತು. ಇನ್ನು ಮದುವೆಗೆ ಬರೋಕೆ ಆಗದೆ ಇರೋರು ರಿಸೆಪ್ಷನ್ಗೆ ಬಂದು ನವ ಜೋಡಿಗಳಿಗೆ ಹಾರೈಸಿದ್ರು. ಹಾಗೂ ಅನುಶ್ರೀ ಅವರೇ ಹೇಳಿಕೊಂಡ ಹಾಗೆ ಮದುವೆಗೆ ಮುಖ್ಯ ಕಾರಣನೇ ಅಪ್ಪುರವರು ಅಂತ. ಆದರೆ ಪುನೀತ್ ರಾಜ್ಕುಮಾರ್ ರವರ ಪತ್ನಿಯಾದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು ಮದುವೆಗೆ ಯಾಕೆ ಬಂದಿರಲಿಲ್ಲ? ಅನುಶ್ರೀರವರು ಮಾಡಿದ ಆ ಒಂದು ತಪ್ಪಿನಿಂದಲೇ ಮದುವೆಯಿಂದ ದೂರ ಸರಿದ್ರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು. ಇನ್ನು ಮತ್ತೊಂದು ಕಡೆ 5 ವರ್ಷ ವಯಸ್ಸಿನ ಅಂತರ ಇದ್ರೂ ಕೂಡ ಅನುಶ್ರೀರವರು ರೋಷನ್ನ ಮದುವೆಯಾಗಿದ್ದು ಯಾಕೆ? ಇನ್ನು ರೋಷನ್ಗೆ ಇರುವ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಇನ್ನು ಮದುವೆಗೆ ಅನುಶ್ರೀ ಅವರ ತಂದೆಗೆ ನೋ ಎಂಟ್ರಿ ಇತ್ತು. ಸದಾಕಾಲ ಎಲ್ಲರನ್ನ ನಗಿಸುತ್ತಾ ಪಟ ಪಟ ಅಂತ ಮಾತನಾಡುವ ಅನುಶ್ರೀ ಅವರ ನಗುವಿನ ಹಿಂದೆ ಎಷ್ಟು ನೋವುಗಳಿವೆ ಗೊತ್ತಾ? ಅದಕ್ಕೆ ಅಸಲಿ ಕಾರಣ ಈಗ ತಿಳಿದು ಬಂದಿದೆ. ಆ ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೆ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ವಿಡಿಯೋವನ್ನ ನೋಡಿ. ಮತ್ತು ನೀವು ಕೂಡ ಅನುಶ್ರೀ ಅವರ ವೈವಾಹಿಕ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ತಪ್ಪದೇ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಅನುಶ್ರೀ ಅವರು ಮೂಲತಃ ಮಂಗಳೂರಿನ ಹುಡುಗಿ. ಇವರು ಫಿಲಂ ಇಂಡಸ್ಟ್ರಿಗೆ ಬಂದು ಬಹಳ ಜೋರಾಗಿ ಮಿಂಚಬೇಕು ಅಂತ ಆಸೆಯನ್ನ ಇಟ್ಕೊಂಡಿದ್ರು. ಆದರೆ ಅದು ಆಗ್ಲಿಲ್ಲ. ಇನ್ನು ಸೆಕೆಂಡ್ PUC ಟೈಮ್ನಲ್ಲೇ ಇವರು ಆಂಕರಿಂಗ್ಗೆ ಎಂಟ್ರಿ ಕೊಡ್ತಾರೆ. ಹಂತ ಹಂತವಾಗಿ ಬೆಳ್ಕೊಂಡು ಹೋಗ್ತಾರೆ. ದೊಡ್ಡ ದೊಡ್ಡ ಶೋ ಇವೆಂಟ್ಸ್ನ ಮಾಡ್ತಾರೆ. ಮಧ್ಯದಲ್ಲಿ ಸಿನಿಮಾಗಳಲ್ಲಿ ಕೂಡ ಆಕ್ಟಿಂಗ್ನ ಮಾಡ್ತಾರೆ, ನಟನೆಯನ್ನ ಮಾಡ್ತಾರೆ. ಆದರೆ ಯಾವ ಸಿನಿಮಾನೂ ಇವರ ಕೈ ಹಿಡಿಲಿಲ್ಲ. ಆದರೆ ಇವತ್ತು ಅನುಶ್ರೀ ಒಂದು ದೊಡ್ಡ ವ್ಯಕ್ತಿಯಾಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಅನುಶ್ರೀನೇ ಕಾರಣ. ಯಾಕಂದ್ರೆ ಅವರ ಪಟ್ಟಂತಹ ಶ್ರಮ, ಅವರು ಬಂದಂತಹ ದಾರಿ, ಅವರು ಪಟ್ಟಂತಹ ಎಲ್ಲಾ ಕಷ್ಟಗಳೇ ಇವತ್ತು ಅವರು ಒಂದು ನಂಬರ್ 1 ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಆಂಕರ್ ಆಗೋದಕ್ಕೆ ಕಾರಣ ಅಂತಾನೆ ಹೇಳಬಹುದು. ಇನ್ನು ಸಿನಿಮಾ ಪ್ರಮೋಷನ್ಸೇ ಆಗಲಿ, ದೊಡ್ಡ ದೊಡ್ಡ ಈವೆಂಟ್ಸ್ ಆಗಲಿ, ಕರ್ನಾಟಕದ ಫಿಲಂ ಇಂಡಸ್ಟ್ರಿಯಲ್ಲಿ ಯಾವುದೇ ದೊಡ್ಡ ಒಂದು ಕಾರ್ಯಕ್ರಮಗಳಾಗಲಿ ಅದಕ್ಕೆ ಅನುಶ್ರೀ ಅವರು ಇರಲೇಬೇಕು. ಸ್ನೇಹಿತರೆ, ಕನ್ನಡದ ನಂಬರ್ 1 ನಿರೂಪಕಿ ಯಾರೆಂದರೆ ಮೊದಲಿಗೆ ನೆನಪಿಗೆ ಬರೋದು ಅನುಶ್ರೀ ಅವರು. ಒಂದು ಎಪಿಸೋಡ್ಗೆ ಬರೋಬ್ಬರಿ 3ರಿಂದ 4 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದರೆ ಅನುಶ್ರೀ ಅವರನ್ನು ಪ್ರತಿಯೊಬ್ಬರು ಕೇಳ್ತಿದ್ದು ನಿಮ್ಮ ಮದುವೆ ಯಾವಾಗ ಅಂತ. ಏಕೆಂದ್ರೆ ಬರೋಬ್ಬರಿ 20 ವರ್ಷಗಳಿಂದ ಆಂಕರಿಂಗ್ ಮಾಡಿ ಮಿಂಚಿದ್ದ ಅನುಶ್ರೀ ಅವರು ಕೊನೆಗೆ 38 ವರ್ಷಕ್ಕೆ ಸಪ್ತಪದಿ ತುಳಿದಿದ್ದಾರೆ. ಆದ್ರೆ ಅನುಶ್ರೀ ಅವರಿಗೆ ಸದಾ ಎದುರಾಗ್ತಿದ್ದ ಒಂದು ಪ್ರಶ್ನೆ ಅಂದ್ರೆ ನಿಮ್ಮ ಮದುವೆ ಯಾವಾಗ ಅಂತ. ಅದಕ್ಕೆ ಅನುಶ್ರೀ ಅವರು ಸರಿಯಾದ ಹುಡುಗ ಸಿಕ್ಕಿದಾಗ ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ ಬರ್ತಿದ್ರು. ಇನ್ನು ಅನುಶ್ರೀ ಅವರೇ ಖುದ್ದು ತಮಗೆ ಸಿಗುವ ಗಂಡು ಹೇಗಿರಬೇಕು ಅಂತ ಅವರೇ ಹೇಳ್ಕೊಂಡಿದ್ರು. ಆತನಿಗೆ ಜವಾಬ್ದಾರಿ ಇರಬೇಕು, ನನ್ನ ಬಗ್ಗೆ ಅಲ್ಲ, ಬದಲಾಗಿ ಅವನ ಬಗ್ಗೆ, ಅವನ ಕುಟುಂಬದ ಬಗ್ಗೆ. ಆತನೂ ಖುಷಿಯಾಗಿ ಬದುಕಬೇಕು ಮತ್ತು ನನ್ನನ್ನು ಕೂಡ ಖುಷಿಯಿಂದ ಬದುಕಲು ಬಿಡಬೇಕು ಅಂತ ಹೇಳಿದ್ರು. ಈ ಎಲ್ಲ ಮಾತುಗಳ ಹಿಂದೆ ಒಂದು ದೊಡ್ಡ ನೋವಿತ್ತು ಸ್ನೇಹಿತರೆ, ಅದೇ ಅವರ ತಂದೆ. ಯಾಕಂದ್ರೆ ಅನುಶ್ರೀ ಅವರು ಚಿಕ್ಕ ವಯಸ್ಸಿನಲ್ಲಿರುವಾಗ್ಲೇನೆ ಅವರ ತಾಯಿಯನ್ನ ಅವರ ತಂದೆ ಬಿಟ್ಟು ಹೋಗ್ಬಿಟ್ಟಿದ್ರು. ಅವರ ಎಲ್ಲಾ ಜವಾಬ್ದಾರಿಯನ್ನ ಮರೆತು ಹೊರಟೋಗಿದ್ರು. ಹಾಗಾಗಿ ಅನುಶ್ರೀ ಅವರು ಬಹಳ ಜವಾಬ್ದಾರಿಯುತ ಹುಡುಗನೇ ಬೇಕು ಅಂತ ಬಯಸಿದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಸ್ನೇಹಿತರೆ?
ಇನ್ನು ಅನುಶ್ರೀ ಅವರು ಬಯಸಿದ ಹಾಗೆ ಆ ಜವಾಬ್ದಾರಿಯುತ ಹುಡುಗ ಆ ರೋಷನ್ ರವರು ಸಿಕ್ಕಿದ್ದು ಎಲ್ಲಿ, ಹೇಗೆ ಇವರ ಪರಿಚಯವಾಯಿತು ನೋಡೋಣ ಬನ್ನಿ. ಇನ್ನು ಅನುಶ್ರೀ ಮತ್ತು ರೋಷನ್ ಇವರಿಬ್ಬರು ಒಂದಾಗೋದಿಕ್ಕೆ ಮೇನ್ ಕಾರಣಕರ್ತರೇ ಪುನೀತ್ ರಾಜ್ಕುಮಾರ್ ರವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅನುಶ್ರೀ ಅವರು ಪುನೀತ್ ರಾಜ್ಕುಮಾರ್ನ ದೊಡ್ಡ ಫ್ಯಾನ್ ಆಗಿದ್ರು ಮತ್ತು ಅವರ ಒಂದು ಕುಟುಂಬದ ಜೊತೆ ಬಹಳ ಒಳ್ಳೆಯ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಇನ್ನು ಈ ರೋಷನ್ ರವರು ರಾಘವೇಂದ್ರ ರಾಜ್ಕುಮಾರ್ ರವರ ಮಗನಾದ ಯುವರಾಜ್ ಕುಮಾರ್ ರವರ ಆಪ್ತ ಸ್ನೇಹಿತರಾಗಿದ್ರು. ಅಷ್ಟೇ ಅಲ್ಲದೆ ಪುನೀತ್ ರಾಜ್ಕುಮಾರ್ ಅವರ ಯಾವುದೇ ಒಂದು ಫಂಕ್ಷನ್ ನಲ್ಲಿ ಅನುಶ್ರೀ ಅವರೇ ಆಂಕರಿಂಗ್ ಮಾಡಬೇಕಾಗಿತ್ತು. ಇಲ್ಲಿ ರೋಷನ್ ಕೂಡ ಅಪ್ಪುರವರ ದೊಡ್ಡ ಅಭಿಮಾನಿ. ಹಾಗಾಗಿ ಆಗಾಗ ಪುನೀತ್ ರಾಜ್ಕುಮಾರ್ ಅವರ ಮನೆಗೆ ಭೇಟಿ ನೀಡ್ತಾ ಇದ್ರು. ಹೀಗೆ ಒಂದು ದಿನ ಅನುಶ್ರೀ ಅವರು ಅಪ್ಪುರವರನ್ನ ಭೇಟಿ ಮಾಡಲು ಅಂತ ಅವರ ಮನೆಗೆ ಹೋಗಿರ್ತಾರೆ. ಆಗ ರೋಷನ್ ಕೂಡ ಅಲ್ಲಿಗೆ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರೇ ಇವರಿಬ್ಬರನ್ನ ಪರಿಚಯ ಮಾಡಿಸಿರ್ತಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅವ್ರು ಜಸ್ಟ್ ಹಾಯ್ ಬಾಯ್ ಫ್ರೆಂಡ್ಸ್ ಆಗಿದ್ರು. ಅನುಶ್ರೀ ಮತ್ತು ರೋಷನ್ ಒಳ್ಳೆಯ ಸ್ನೇಹಿತರಾಗಿದ್ರು. ಆದ್ರೆ ಪುನೀತ್ ರವರು ಅಗಲಿದ ನಂತರ ಅಪ್ಪುರವರ ಪುನೀತ ಪರ್ವ ಎಂಬುವ ಒಂದು ಕಾರ್ಯಕ್ರಮದಲ್ಲಿ ಇವರಿಬ್ರು ಮತ್ತೆ ಸೇರ್ತಾರೆ. ಮತ್ತೆ ಇವರಿಬ್ರು ಅಲ್ಲಿ ಕ್ಲೋಸ್ ಆಗ್ತಾರೆ. ಇನ್ನು ಇದೇ ಕಾರ್ಯಕ್ರಮದ ಸಂದರ್ಭದಲ್ಲಿ ಅನುಶ್ರೀ ಮತ್ತು ರೋಷನ್ ಇಬ್ಬರು ಸೇರಿ ಕೆಲಸವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರೋದನ್ನ ನೋಡಿ ಇಬ್ರು ಮನೆಯಲ್ಲೂ ಮಾತನಾಡ್ಕೊಂಡು ಇಬ್ರು ಪೇರೆಂಟ್ಸ್ ಕೂಡ ಇವರಿಬ್ಬರಿಗೆ ಹೇಳ್ತಾರೆ, ನೀವಿಬ್ರು ಒಳ್ಳೆ ಸ್ನೇಹಿತರಾಗಿದ್ದೀರಾ, ಯಾಕೆ ನೀವು ಜೀವನವನ್ನ ಒಟ್ಟಿಗೆ ಕಳಿಬಾರ್ದು, ನೀವು ಮದುವೆ ಯಾಕಾಗಬಾರ್ದು ಅಂತ ಅವರೇ ಒಂದು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಅನುಶ್ರೀ ಅವರಿಗೆ ರೋಷನ್ ರವರು ಪರಿಚಯವಾಗಿದ್ದೆ ಪುನೀತ ಪರ್ವ ಒಂದು ಕಾರ್ಯಕ್ರಮದಲ್ಲಿ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಅಶ್ವಿನಿ ಪುನೀತ್ ರಾಜ್ಕುಮಾರೇ ಆಗ್ಲಿ, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಅವರ ಫ್ಯಾಮಿಲಿ ಆಗ್ಲಿ, ಯುವ ರಾಜ್ಕುಮಾರ್ ಆಗಲಿ ಯಾರು ಕೂಡ ಬಂದಿರ್ಲಿಲ್ಲ ಈ ಮದುವೆಗೆ. ಆದ್ರೆ ಶಿವಣ್ಣ ಮಾತ್ರ ಈ ಒಂದು ಮದುವೆಗೆ ಬಂದಿರ್ತಾರೆ. ಯಾಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಿಲ್ಲ ಅಂತಂದ್ರೆ, ಈ ಹಿಂದೆ ದರ್ಶನ್ ಫ್ಯಾನ್ಸ್ಗೂ ಮತ್ತು ರಮ್ಯಾರವರಿಗೂ ಒಂದು ಘರ್ಷಣೆನೇ ನಡೀತು. ಅದೆಲ್ಲ ನಿಮಗೂ ಕೂಡ ಗೊತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ರಮ್ಯಾ ಬಗ್ಗೆ ಹೇಗೆ ಅವಹೇಳನಕಾರಿ ಕಮೆಂಟ್ಸ್ನ ಹಾಕಿದ್ರು ದರ್ಶನ್ ರವರ ಫ್ಯಾನ್ಸ್ ಅಂತ ಹೇಳಿ ದೊಡ್ಡ ಮನೆಯವರು ಇವರ ಪರವಾಗಿ, ಅಂದ್ರೆ ರಮ್ಯಾರವರ ಪರವಾಗಿ ಮಾತನಾಡ್ತಾರೆ. ಆಗ ಶ್ರೀದೇವಿ ಭೈರಪ್ಪ ಅಂತಂದ್ರೆ ರಾಘವೇಂದ್ರ ರಾಜ್ಕುಮಾರ್ ಅವರ ಸೊಸೆ, ಯುವ ರಾಜ್ಕುಮಾರ್ ಅವರ ಹೆಂಡತಿ ಶ್ರೀದೇವಿ ಭೈರಪ್ಪರವರು ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ದೊಡ್ಡ ಮನೆಯವರಾಗಿ ನೀವು ಬೇರೆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋ ಬದಲು ಫಸ್ಟ್ ನಿಮ್ಮನೆಯ ಸೊಸೆಯಂದಿರಿಗೆ ದಯವಿಟ್ಟು ನ್ಯಾಯವನ್ನ ಕೊಡಿಸಿ, ಅದನ್ನೇ ನೀವು ಮಾಡಿಲ್ಲ, ಬೇರೆಯವರಿಗೆ ಹೇಗೆ ನ್ಯಾಯ ಹೇಳ್ತೀರಾ ಅಂತೆಲ್ಲ ಒಂದು ಕಾಂಟ್ರವರ್ಸಿ ಆಗಿತ್ತು. ಯಾಕಂದ್ರೆ ಅವ್ರ ಮನೆಯಲ್ಲಿ ಶ್ರೀದೇವಿ ಭೈರಪ್ಪಗೂ ಮತ್ತು ಯುವ ರಾಜ್ಕುಮಾರ್ ಅವರಿಗೂ ಡೈವೋರ್ಸ್ ಆಗುವಂತ ಎಲ್ಲ ಸಂದರ್ಭಗಳು ನಡೀತಾ ಇತ್ತು, ಒಂದು ಕಾಂಟ್ರವರ್ಸಿ ನಡೀತಾ ಇತ್ತು. ಈ ಒಂದು ಕಾರಣದಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬರ್ಲಿಲ್ಲ. ಅಷ್ಟೇ ಅಲ್ಲದೆ ರಾಘವೇಂದ್ರ ರಾಜ್ಕುಮಾರ್ ಅವರ ಫ್ಯಾಮಿಲಿ ಕೂಡ ಬರ್ಲಿಲ್ಲ. ಯಾಕೆ ಅಂದ್ರೆ ಈ ಮದುವೆಯಲ್ಲಿ ಶ್ರೀದೇವಿ ಭೈರಪ್ಪರವರು ಈ ಮದುವೆಯ ಮುಂದಾಳತ್ವವನ್ನ ವಹಿಸ್ಕೊಂಡಿದ್ರು. ಅಂದ್ರೆ ಅನುಶ್ರೀ ಅವರ ಮದುವೆಯ ಮುಂದಾಳತ್ವವನ್ನ ವಹಿಸ್ಕೊಂಡಿದ್ರು. ಇವ್ರು ಇರ್ತಾರೆ ಅಂತಾನೆ ಹೇಳಿ ಆ ಫ್ಯಾಮಿಲಿಯವ್ರು ಯಾರೂ ಬರ್ಲಿಲ್ಲ. ಶಿವಣ್ಣ ಒಬ್ರು ಮಾತ್ರ ಅಲ್ಲಿಗೆ ಮದುವೆಗೆ ಎಂಟ್ರಿಯನ್ನ ಕೊಟ್ಟಿರ್ತಾರೆ. ಆದರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಖುದ್ದು ಅನುಶ್ರೀ ಮತ್ತು ರೋಷನ್ ರವರಿಗೆ ದಯವಿಟ್ಟು ಮನೆಗೆ ಬನ್ನಿ, ಮನೆಗೆ ಬಂದು ಊಟವನ್ನ ಮಾಡ್ಕೊಂಡು ಹೋಗಿ, ಅಂತ ಆಹ್ವಾನ ಕೂಡ ಮಾಡಿದ್ದಾರೆ. ಆದ್ರೆ ಆ ಕಾರ್ಯಕ್ರಮಕ್ಕೆ ಮಾತ್ರ ಅವರು ಬರೋದಕ್ಕೆ ಚಾನ್ಸ್ ಆಗ್ಲಿಲ್ಲ. ಕಾರಣ ಇಷ್ಟೇ. ಇನ್ನು ಶ್ರೀದೇವಿ ಭೈರಪ್ಪ ಮತ್ತು ರೋಷನ್ ರವರು ಇವರಿಬ್ರು ಕೂಡ ಕ್ಲಾಸ್ಮೇಟ್ಸ್ ಆಗಿರ್ತಾರೆ. ಈ ಮೂಲಕನೇ ಇವರು ಪುನೀತ ಪರ್ವ ಕಾರ್ಯಕ್ರಮದಲ್ಲಿ ರೋಷನ್ನ ಕರೆತಂದಿರ್ತಾರೆ. ಅಲ್ಲಿ ಅನುಶ್ರೀಗೆ ಇವರು ಪರಿಚಯವಾಗಿರ್ತಾರೆ. ಅವರು ಕೂಡ ಅಪ್ಪುರವರ ಫ್ಯಾನ್, ಇವರು ಕೂಡ ಅಪ್ಪುರವರ ಫ್ಯಾನ್. ಇವರಿಬ್ಬರು ಕೂಡ ಒಳ್ಳೇದಾಗ್ಲಿ ಅಂತ ಪೇರೆಂಟ್ಸ್ ಎಲ್ಲ ಇಷ್ಟಪಟ್ಟು ಇವರಿಬ್ರು ಒಳ್ಳೆ ಸ್ನೇಹಿತರಾಗಿದ್ದಾರೆ ಅಂತ ಹೇಳಿ ಮುಂದೆ ಮದುವೆ ಕೂಡ ಆಗಿ ಅಂತ ಆಶಿಸ್ತಾರೆ. ಹಾಗೆ ಇವರು ಮದುವೆಗೂ ಕೂಡ ಮುಂದಾಗ್ತಾರೆ. ಹೀಗೆ ದೊಡ್ಡವರು ನಿಶ್ಚಯ ಮಾಡದಂತೆ ಇವರಿಬ್ರು ಒಪ್ಕೊಂಡು ಬೆಂಗಳೂರಿನ ಒಂದು ರೆಸಾರ್ಟ್ನಲ್ಲಿ ಸರಳವಾಗಿ ವಿವಾಹವನ್ನ ಕೂಡ ಆಗಿ ಅದ್ದೂರಿಯಾಗಿ ಜೀವನವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಅನುಶ್ರೀ ಅವರ ಆಮಂತ್ರಣ ಪತ್ರದಲ್ಲಿ ಅವರ ತಂದೆಯ ಹೆಸರು ಯಾಕಿರ್ಲಿಲ್ಲ ಅನ್ನೋದೇ ಎಲ್ರಿಗೂ ಒಂದು ಡೌಟ್ ಆಗಿತ್ತು. ಅವರ ತಂದೆಯ ಹೆಸರು ಬದಲು ಅವರ ತಾಯಿಯ ಹೆಸರು ಮಾತ್ರ ಇತ್ತು. ಹೀಗಾಗಿ ಜನರೆಲ್ಲ ಅನ್ಕೊಂಡಿದ್ರು ಖಂಡಿತವಾಗ್ಲೂ ಅವರ ತಂದೆ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ. ಹಾಗೆ ಮದುವೆನೂ ನಡೀತು, ನಂತರ ರಿಸೆಪ್ಷನ್ ಕೂಡ ನಡೀತು. ಆದ್ರೆ ಅವರ ತಂದೆ ಬರಲೇ ಇಲ್ಲ. ಈಗ 3 ವರ್ಷಗಳ ಹಿಂದೆ ಅಷ್ಟೇ ಅನುಶ್ರೀ ಅವರ ತಂದೆಯಾದ ಸಂಪತ್ ಕುಮಾರ್ ಅವರಿಗೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗಿರುತ್ತೆ. ಈ ವಿಷಯ ತಿಳಿದ್ರೂ ಕೂಡ ಅನುಶ್ರೀ ಅವರು ಯಾವುದೇ ಕಾರಣಕ್ಕೂ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗಿರೋದಿಲ್ಲ. ಕಾರಣ ಇಷ್ಟೇ, ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಅನುಶ್ರೀ ಮತ್ತೆ ಅವರ ತಮ್ಮನನ್ನ ಇಬ್ಬರನ್ನು ಬಿಟ್ಟು ಅವರ ತಾಯಿಗೆ ಎಲ್ಲಾ ಜವಾಬ್ದಾರಿಯನ್ನು ಕೊಟ್ಟು ಅವರ ತಂದೆ ಬಿಟ್ಟು ಹೊರಟೋಗಿರ್ತಾರೆ. ಹಾಗಾಗಿ ಅನುಶ್ರೀ ಅವರಿಗೆ ಒಂದು ದೊಡ್ಡ ನೋವಿರುತ್ತೆ. ಅವರು ಯಾವುದೇ ಕಾರಣಕ್ಕೂ ನನ್ನ ತಂದೆನೇ ನನಗಿಲ್ಲ, ನನ್ನ ತಾಯಿಯೇ ನನ್ನ ತಂದೆ ಅಂತ ಹೇಳಿ ಜೀವನವನ್ನ ಸಂಪೂರ್ಣವಾಗಿ ಅವರ ತಾಯಿಯ ಜೊತೆಯಲ್ಲೇ ಕಳೆದಿರ್ತಾರೆ. ಅವರ ತಾಯಿಯೇ ತನ್ನ ಸರ್ವಸ್ವ ಅಂತ ಕೂಡ ಬಾಳಿರ್ತಾರೆ. ಇನ್ನು ಅನುಶ್ರೀ ಅವರ ತಂದೆ ಟಿವಿ ಚಾನೆಲ್ಗಳಲ್ಲಿ ಅಥವಾ ಯೂಟ್ಯೂಬ್ ವಿಡಿಯೋಗಳನ್ನ ನೋಡಿ ತನ್ನ ಮಗಳ ಒಂದು ಮದುವೆಯನ್ನ ಕಣ್ತುಂಬಿಕೊಂಡಿರಬಹುದು ಅಷ್ಟೇ. ಇನ್ನು ಅನುಶ್ರೀ ಅವರ ಪತಿ ರೋಷನ್ ಅವರು ಯಾರು, ಇವರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಇವರು ಮೂಲತಃ ಕೊಡಗಿನವರು ಮತ್ತು ಇವರು ಮುಂಚೆ ಒಬ್ಬ IT professional ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಒಬ್ಬ ಉದ್ಯಮಿಯಾಗಿದ್ದಾರೆ. ಆದ್ರೆ ಯೂಟ್ಯೂಬ್ನಲ್ಲಿ ಬಂದ ರೀತಿಯಲ್ಲಿ 300 ಕೋಟಿ ಆಸ್ತಿಯ ಒಡೆಯ ಅಂತೆಲ್ಲ ಬಂದಿತ್ತು. ಇವೆಲ್ಲ ಊಹಾಪೋಹಗಳಷ್ಟೇ ಅಂತ ಖುದ್ದು ಅನುಶ್ರೀ ಅವರೇ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಆದ್ರೆ ರೋಷನ್ ರವರಿಗೆ ಅವರ ಊರಿನಲ್ಲಿ ಸಾಕಷ್ಟು ಆಸ್ತಿ ಪಾಸ್ತಿಗಳೇನೋ ಇದ್ದಾವೆ. ಅನುಶ್ರೀ ಅವರು ಈ ಮಾತನ್ನ ಬಿಟ್ಕೊಡೋದಿಲ್ಲ. ಬದಲಿಗೆ ಅವ್ರು ಹೇಳ್ತಾರೆ, ನನ್ನ ಗಂಡ ಮನಸ್ಸಿನಿಂದ ಶ್ರೀಮಂತಿಕೆಯನ್ನು ಹೊಂದಿದಂಥವರು, ಕೋಟ್ಯಾಧಿಪತಿನೇ, ಆದ್ರೆ ಯೂಟ್ಯೂಬ್ನಲ್ಲಿ ಹೇಳಿದಾಗೆ 300 ಕೋಟಿ ಆಸ್ತಿ ಎಲ್ಲ ಇಲ್ಲ ಅಂತ ಹೇಳ್ತಾರೆ. ಇನ್ನು ಎಲ್ಲರಲ್ಲೂ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅನುಶ್ರೀ ಮತ್ತು ರೋಷನ್ ಇವರಿಬ್ಬರ ಮಧ್ಯೆ ವಯಸ್ಸಿನ ಅಂತರ ಎಷ್ಟು ಅಂತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಅಥವಾ ಅನುಶ್ರೀ ಅವರೇ ಖುದ್ದು ಹೇಳ್ಕೊಂಡಿರೋದು ಅವರಿಗೆ ಈಗ 38 ವರ್ಷ ವಯಸ್ಸು ಅಂತ. ಆದ್ರೆ ರೋಷನ್ ರವರು ಎಲ್ಲಿಯೂ ಕೂಡ ತಮ್ಮ ವಯಸ್ಸಿನ ಬಗ್ಗೆ ಮಾತನಾಡಿಲ್ಲ. ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಏನಪ್ಪಾ ಅಂತಂದ್ರೆ ಆತನಿಗೆ 33 ವರ್ಷ ವಯಸ್ಸು. ಹಾಗಾಗಿ ಅನುಶ್ರೀ ಮತ್ತು ರೋಷನ್ ಇಬ್ಬರಿಗೂ ಸಹಿತ 5 ವರ್ಷದ ಒಂದು ಡಿಫರೆನ್ಸ್ ಇದೆ. ಏನೇ ಆಗಿರ್ಲಿ, ದೊಡ್ಡವರಾಗ್ಲಿ ಚಿಕ್ಕವರಾಗಿರ್ಲಿ, ಅನುಶ್ರೀ ಕನಸು ಕಂಡ ಹಾಗೆ ಓರ್ವ ಜವಾಬ್ದಾರಿಯುತ ಒಳ್ಳೆಯ ಹುಡುಗ ಸಿಕ್ಕಿದ್ದಾನೆ ಅನ್ನೋದಂತೂ ನಿಜ. ಏನೇ ಆಗ್ಲಿ ಸ್ನೇಹಿತರೆ, ಬಹಳ ಕಷ್ಟಪಟ್ಟು ಮುಂದೆ ಬಂದಿರುವಂತ ನಮ್ಮ ಅನುಶ್ರೀ ಅವರಿಗೆ ವೈವಾಹಿಕ ಜೀವನವು ಒಳ್ಳೆಯದಾಗಿರಲಿ ಅಂತ ನಾವು ಕೂಡ ಆಶಿಸೋಣ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.